ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಜನ ಆಕ್ರೋಶ. ಒಳ ಮೀಸಲಾತಿಯನ್ನು ಸರ್ಕಾರವು ಜಾರಿಗೆ ಮಾಡದೆ ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವುದನ್ನು ಖಂಡಿಸಿ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳು ಜಿಲ್ಲಾ ಒಕ್ಕೂಟದಿಂದ ನವನಗರದ ಜಿಲ್ಲಾ ಆಡಳಿತ ಭವನದ ಮುಂದೆ ಬೃಹತ್ ಪ್ರತಿಭಟನಾ ಧರಣಿಯನ್ನು ಜರುಗಿತು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡುವಂತೆ ಆಗ್ರಹಿಸಿ ಜನ ಆಕ್ರೋಶನ ಪ್ರತಿಭಟನೆ ಮೂಲಕ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಮಾಜಿ ಉಪಮುಖ್ಯಮಂತ್ರಿಗಳು ಚಿತ್ರದುರ್ಗದ ಸಂಸದರಾದ ಗೋವಿಂದ ಕಾರಜೋಳ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿ ಹೋರಾಟಕ್ಕೆ ಚಾಲನೆ ನೀಡಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ರಾಜ್ಯ ಸಂಚಾಲಕ ಮುತ್ತಣ್ಣ ಬೆಣ್ಣೂರ್, ಶಿವಾನಂದ ಟವಳಿ, ಯಲ್ಲಪ್ಪ ಕ್ಯಾದಿಗರ್ ಸೇರಿದಂತೆ ಸಾವಿರಾರು ಜನರು ಭಾಗವಹಿಸಿದ್ದರು.
ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವುದು.
ಹದಿಮೂರರಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಬಿ ಜೆ ಪಿ ಅವರು ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೂ ಆಡಳಿತ ಇದ್ರೂ ಸದಾಶಿವ ಆಯೋಗ ಜಾರಿ ಮಾಡಲಿಲ್ಲ. ನಮಗೆ ಅಧಿಕಾರ ಕೊಡಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡು ಮಾಡಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವರು ಹೇಳಿದ್ರು, ಈ ರಾಜ್ಯದಲ್ಲಿ ಲೆಫ್ಟ್ನವರು, ಮಾದಿಗರು, ಅಸ್ಪೃಶ್ಯರು ಓಟ್ ಹಾಕಲಿಲ್ಲ, ಅದಕ್ಕಾಗಿ ನನ್ನ ಸರ್ಕಾರ ಸೋತು ಅಂತ ಹೇಳಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೆ ಹೇಳಿದರು, ನಮಗೆ ಅಧಿಕಾರ ಕೊಡಿ, ಅಧಿಕಾರ ಕೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲಿನೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಎರಡು ವರ್ಷ ಮೂರು ತಿಂಗಳಾಯ್ತು, ಅದರ ನೆನಪೇ ಇಲ್ಲ ಅವ್ರಿಗೆ. ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿಗೆ ಮಾಡಿ ಒಂದು ವರ್ಷ ಆಯ್ತು ಇವತ್ತಿಗೆ. ಅದಕ್ಕಾಗಿ ನಾವು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂತೇಳಿ ಸರ್ಕಾರದ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ. ನಾಳೆ ಹನ್ನೊಂದನೇ ತಾರೀಕಿಗೆ ನಡೀತಕ್ಕಂಥ ಅಧಿವೇಶನದೊಳಗಾಗಿ ನೀವು ಆ ಸರ್ಕಾರಿ ಆದೇಶ ಮಾಡದೆ ಹೋದ್ರೆ, ಕುಂಟ ನೆಪ ಹೇಳಿ ಕಮಿಷನ್ ನೇಮಿಸೋದು, ಅದು ಮಾಹಿತಿ ಇಲ್ಲ, ಇದು ಮಾಹಿತಿ ಇಲ್ಲ, ಎಂ ಪಿ ಡಾಟಾ ಇಲ್ಲ, ಡಾಟಾ ಗೀಟಾ ನಾವೇನು ಕೇಳೋದಿಲ್ಲ. ಬೇಕಾದಷ್ಟು ವರದಿಗಳಿದ್ದಾವೆ. ಹಾವನೂರು ವರದಿ ಒಳಗೂ ಜನಸಂಖ್ಯೆ ಅದ, ಸದಾಶಿವ ವರದಿ ಒಳಗೂ ಜನಸಂಖ್ಯೆ ಅದ, ಕೆಂಪರಾಜ್ ವರದಿ ಒಳಗೂ ಜನಸಂಖ್ಯೆ ಅದ, ಮಾಧುಸ್ವಾಮಿ ಅವ್ರ ಕಮಿಟಿ ವರದಿ ಒಳಗೂ ಜನಸಂಖ್ಯೆ ಅದ.
ಸರ್ ಲೋಗೋ ತೋರಿಸೋರಿ, ಲೋಗೋ ತೋರಿಸ್ರಿ, ಮಿಂಚಾಕತ್ತ ರಿಫ್ಲೆಕ್ಟ್ ಆಗತ್ತೆ.
ನೀವು ಈ ಕುಂಟ್ನಪ್ಪ ಬಿಡ್ರಿ ಸಿದ್ದರಾಮಯ್ಯನವ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರೆ, ಡಿ ಕೆ ಶಿವಕುಮಾರ್ ಅವ್ರೆ, ನೀವು ಪಾಪದವರಿದ್ದೀರಿ, ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ. ಯಾವ ಜನಾಂಗ ಸಾವಿರ ಸಾವಿರ ವರ್ಷದಿಂದ ಬೇರೆಯವ್ರ ಮಲಮೂತ್ರ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಜೀವನ ಮಾಡ್ತಾ ಇದ್ದಾರ, ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿತಾ ಇದ್ದಾರ, ಜನ ಬೆಳಗಾದ್ರೆ ನಾಯಿ ನರಿ ಮಾಡಿದಂತ ಮಲಮೂತ್ರ ಸುದ್ದ ಕೈಯಿಂದ ಸ್ವಚ್ಛ ಮಾಡ್ತಾ ಇದ್ದಾರ, ಗಟಾರ್ ಬಳಿತಾ ಇದ್ದಾರ. ಆ ಜನಾಂಗಕ್ಕೆ ನ್ಯಾಯ ಕೊಡೋದ್ರಲ್ಲಿ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ. ವೋಟ್ ಬ್ಯಾಂಕ್ ರಾಜಕಾರಣಿಗೆ ನೀವು ಅಂಟುಕೊಂಡಿದ್ದೀರಿ. ಇಲೆಕ್ಷನ್ ಬಂದಾಗ ಒಂದು ನೀತಿ, ಇಲೆಕ್ಷನ್ ಮುಗಿದ ಮೇಲೆ ಮತ್ತೊಂದು ನೀತಿ. ಇದನ್ನು ನಾವು ಖಂಡಿಸ್ಲಿಕ್ಕೆ ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಆಗದೆ ಹೋದರೆ ಹದಿನಾರರಿಂದ ಮಾಡು ಇಲ್ಲವೇ ಮಡಿ ಚಳವಳಿಗೆ ನಾವು ಸಿದ್ಧರಾಗಿದ್ದೀವಿ.
ಮೀಸಲಾತಿ ವಿಚಾರದಲ್ಲಿನೇ ರಾಜಕಾರಣಕ್ಕೆ ಬಂದಂತಹ
ದಲಿತರು ಉದ್ಧಾರ ಆದ್ರಂದ್ರೆ ನಾಳೆ ಅವ್ರಿಗೆ ವೋಟ್ ಬ್ಯಾಂಕ್ ಆಗಿ ಉಳಿಯುವುದಿಲ್ಲ. ವಿದ್ಯಾವಂತರಾದ್ರಂದ್ರ, ಸರ್ಕಾರಿ ಅಧಿಕಾರಿಗಳಾದ್ರಂದ್ರ, ಬುದ್ಧಿವಂತರಾದ್ರಂದ್ರ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗೋದಿಲ್ಲ. ಉಳಿದ ರಾಜ್ಯದಲ್ಲಿ ಈಗಾಗಲೇ ಉದಾಹರಣೆ ಇದೆ. ಅದಕ್ಕಾಗಿ ಅವ್ರನ್ನ ಅಲ್ಲೇ ಇಟ್ಟು ಕುದುರೆ ಮುಂದೆ ಹುಲ್ಲು ಹಿಡ್ದಂಗೆ, ಕುದುರೆಗೆ ಹುಲ್ಲು ಹಾಕಂಗಿಲ್ಲ, ಹುಲ್ಲು ಹಾಕಿದ್ರೆ ಅದು ಮೈದ್ ಹೊಟ್ಟೆ ತುಂಬ್ಕೋತದ, ಸದೃಢ ಆಗ್ತದ. ಅದ ತೋರ್ಸ್ಕೊತ ಮುಂದೆ ಹೋಗೋದು, ಇವು ಬೆನ್ನ ಹತ್ಬೇಕು ಹಾಕ್ತಾರಂತೆ.
ತೋರಿಸ್ಕೊಂಡು ಹೋಗು.
ಬಾಣಂತಿ ಇದ್ರು ಕೂಡ ಬಿಟ್ಟು ಬಂದು ರಸ್ತೆ ಸ್ವಚ್ಛ ನಾಯಿ ನರಿ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಕೂಡ ಅದನ್ನ ಬೇಕು ಅನ್ನೋ ಈ ಎಸ್ ಸಿ ಜನರಿಗೆ ತಪ್ಪು ಹೇಳಿದ್ರಂದ್ರ ನೀವು ಸಾಕಿದಂತ ಕೆಲವು ಕೋಳಿಗಳು ಕೂಗ್ತಿರ್ಬೋದು ನಿಮ್ಮ ಪರವಾಗಿ. ಅದಲ್ಲ, ಅದು ಧರ್ಮ ಅಲ್ಲ, ಅದು ನ್ಯಾಯ ಅಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಈ ಮೀಸಲಾತಿ ವ್ಯವಸ್ಥೆಯನ್ನ ನೀವು ಜಾರಿಗೆ ತರಬೇಕು ಅನ್ನೋ ಸಲುವಾಗಿನೇ ನಾವು ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ಅನೇಕ ವರ್ಷಗಳಿಂದ ಜನಗಣ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಹೆಚ್ಚಳ ಮಾಡ್ಬೇಕಂತ ಹೇಳಿದರು. ಸಿದ್ದರಾಮಯ್ಯನವರು ಐದು ವರ್ಷ ಮಾಡಲಿಲ್ಲ. ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ನಾನು ಮುತುವರ್ಜಿ ವಹಿಸಿ ಬೊಮ್ಮಾಯಿಯವ್ರಿಗೆ ವಿನಂತಿ ಮಾಡಿದೆ. ಬೊಮ್ಮಾಯಿ ಅವರು ಸಂತೋಷದಿಂದ ಹದಿನೈದು ಇದ್ದದನ್ನ ಎಸ್ ಸಿ ಹದಿನೇಳು ಪರ್ಸೆಂಟ್ ಮಾಡಿದರು, ಜಾರಿ ಮಾಡಿದ್ವಿ. ಎಸ್ ಟಿ ಮೂರು ಇದ್ದದ್ದನ್ನ ಏಳು ಮಾಡಿದ್ವಿ, ಜಾರಿ ಮಾಡಿದ್ವಿ. ಅದನ್ನು ಇಲ್ಲ ಅಂತೇಳಿ ಈ ಮುನಿಯಪ್ಪ ಮತ್ತು ಯಾರು ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ತಿಮ್ಮಾಪುರ ಅವ್ರು ಹೇಳ್ತಾರೆ ಇಲ್ಲ ಅಂತ. ನಾನು ಅದಕ್ಕೆ ಈ ವೇದಿಕೆ ಮೂಲಕ ಮತ್ತೊಮ್ಮೆ ನಿಮಗೆ ಚಾಲೆಂಜ್ ಮಾಡ್ತೀನಿ, ಅದನ್ನು ನಾವು ಜಾರಿ ಮಾಡೀವಿ. ಹದಿನೈದಲ್ಲ ಹದಿನೇಳು ಇದೆ, ಮೂರಲ್ಲ ಏಳಿದೆ.
ಈಗಾಗಲೇ ಅದರಂತೆ ಅಪಾಯಿಂಟ್ಮೆಂಟ್ ಆಗ್ಯಾವ, ಪ್ರಮೋಷನ್ಸ್ ಆಗ್ಯಾವ, ನೌಕರಿ ಕೊಟ್ಟಾರ, ಮೆಡಿಕಲ್ ಸೀಟ್ ಕೊಟ್ಟಾರ, ಇಂಜಿನಿಯರಿಂಗ್ ಸೀಟ್ ಕೊಟ್ಟಾರ. ಎಲ್ಲದರಲ್ಲೂ ಹದಿನೇಳು ಏಳು ಇಪ್ಪತ್ನಾಲ್ಕು ಪರ್ಸೆಂಟ್ ನಾವು ಜಾರಿ ಮಾಡಿದೀವಿ. ನಾನೇನಾದರೂ ಸುಳ್ಳು ಹೇಳ್ತಿದ್ರೆ ಇದೇ ಜಾಗಕ್ಕೆ ಬಂದು ಕ್ಷಮೆ ಕೇಳಿ ರಾಜೀನಾಮೆ ಕೊಡ್ತೇನೆ, ಇಲ್ಲ ಅಂದ್ರೆ ಮುನಿಯಪ್ಪ ಮತ್ತು ತಿಮ್ಮಾಪುರ್ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೇನೆ. ತಂದ್ರೆ ನನ್ನ ಆದೇಶ ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ. ಈ ನೆಲದ ದೇಶದ ಮಣ್ಣಿನ ಕಾನೂನು ಅದು, ಅದು ಜಾರಿ ಆಗ್ಬೇಕು. ಜಾರಿ ಮಾಡಿಲ್ಲ ಅಂದ್ರೆ ನೀವು ಮೋಸಗಾರರ. ಇದು ರಾಜ್ಯ ಗೆಜೆಟ್ ಜನವರಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೊರಡಿಸಿದ್ವಿ. ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಗೆಜೆಟ್ ಮಾಡಿದ್ವಿ. ಸರ್ಕಾರಿ ಆದೇಶಗಳು ಹೆಂಗೆ ಅಮಲಿಗೆ ಬರ್ತಾವ? ಗೆಜೆಟ್ ನೋಟಿಫಿಕೇಶನ್ ಇದೇ ಗೆಜೆಟ್. ನೀವು ತಗೊಂಡೋಗ್ರಿ, ಕೊಡ್ರಿ ಎಲ್ಲ. ಸುಳ್ಳದ್ರೆ ನಾ ರಾಜೀನಾಮೆ ಕೊಡ್ತೇನೆ, ಮಾಡಿದ್ದ ಸತ್ಯ ಇದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕಂತ. ಅದಕ್ಕೆ ಬಂಧುಗಳೇ, ನಾನು ಅವ್ರನ್ನ ರಾಜೀನಾಮೆ ಕೊಡಿಸಿ ಖಾಲಿ ಕೊಡಿಸ್ಬೇಕನ್ನೋ ಮನಸ್ಥಿತಿ ಅವ ಅಲ್ಲ. ಆದರೆ ಸಮಾಜಕ್ಕೆ ಮೋಸ ಮಾಡಬೇಡ್ರ ಅನ್ನೋ ಕಾರಣಕ್ಕಾಗಿ ಈ ಮಾತನ್ನ ಹೇಳಿದ ಹೊರತು ಅವ್ರ ಹೆಸರು ಎಲ್ಲಿಯೂ ಹೇಳೋದಿಲ್ಲ. ಅದಕ್ಕೆ ಮುನಿಯಪ್ಪನವ್ರಿಗೆ ನಾನು ಹೇಳಿದೆ, ಮುನಿಯಪ್ಪನವ್ರೆ, ನಿಮ್ಮ ಪಕ್ಷದಲ್ಲಿ ನಿಮಗೆ ಯಾವ ಊರು ದಾಸಯ್ಯ ಅಂತ ಮಾತಾಡ್ಸೋರು ದಿಕ್ಕಿಲ್ಲ, ನಿಮ್ಮನ್ನು ಯಾರು ಅಂತ ಕೇಳೋರು ದಿಕ್ಕಿಲ್ಲ, ಯಾಕೆ ಸುಮ್ಮನೆ ಜನರಿಗೆ ದಾರಿ ತಪ್ಪಿಸ್ತೀರಿ, ಸಮಾಜಕ್ಕೆ ದಾರಿ ತಪ್ಪಿಸ್ತೀರಿ ಅಂತ ಹೇಳಿದೆ. ಮಾಡಬೇಡ್ರಿ, ಹಿರಿ ಮನುಷ್ಯರಿದ್ದಾರೆ, ಎಪ್ಪತ್ತೆಂಟು ವರ್ಷ ಆಗ್ಯಾವ, ನನಕಿಂತ ದೊಡ್ಡವ್ರು ಅದಾರ. ಸಮಾಜಕ್ಕೆ ಮೋಸ ಮಾಡಿ ನೀವು ಒಬ್ಬರ ಅಧಿಕಾರದಾಗ ಇರೋದಲ್ಲ, ನಿಮ್ಮ ಕುರ್ಚಿ ಸಲುವಾಗಿ ಸಮಾಜಕ್ಕೆ ಮೋಸ ಮಾಡಬೇಡ್ರಿ ಅಂತ ಹೇಳಿದೆ. ನೀವು ನೋಡಿದ್ರಿ ಎರಡು ಸಾವಿರದ.